ಹೆಸರು ಡಾಕ್ಟರ್ ಎಚ್ ಎಸ್ ಅನುಪಮಾ ಅಂತ. ನಾನು ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ ಕವಲಕ್ಕಿಯಲ್ಲಿ ವೈದ್ಯೆಯಾಗಿ ವೃತ್ತಿ ನಡೆಸ್ತಾ ಇದ್ದೀನಿ. ಜೊತೆಗೆ ಬರಹಗಾರ್ತಿನೂ ಹೌದು. ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ, ಮೇ ಸಾಹಿತ್ಯ ಮೇಳ ಬಳಗ ಇದರಲ್ಲೆಲ್ಲ ತೊಡಕೊಂಡಿರುವಂತಹ ಕಾರ್ಯಕರ್ತೆನೂ ಸಹ ಹೌದು. ನಾನಿವಾಗ ಹತ್ತನೇ ಮೇ ಸಾಹಿತ್ಯ ಸಮ್ಮೇಳನಕ್ಕೆ ನೀವೆಲ್ಲ ಯಾಕೆ ಬರಲೇಬೇಕು ಅನ್ನೋ ವಿಚಾರವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಐತಿಹಾಸಿಕ ಸಂದರ್ಭದಲ್ಲಿ ಹತ್ತು ವರ್ಷ ಕೆಳಗೆ ಕರ್ನಾಟಕದ ಸಮಾನ ಮನಸ್ಕರೆಲ್ಲ ಒಂದ್ ಕಡೆ ಗುಂಪಾಗಲೇಬೇಕಾಗಿರುವಂತಹ ಒಂದು ಒತ್ತಡ ನಿರ್ಮಾಣ ಆಯ್ತು. ಅದ್ ಏನಪ್ಪಾ ಅಂತಂದ್ರೆ, ಸಾಹಿತ್ಯಕ್ಕೋಸ್ಕರ ಸಾಹಿತ್ಯ, ಶುದ್ಧ ಸಾಹಿತ್ಯ, ಮತ್ತೆ ನೀವು ಸಾಹಿತ್ಯನೂ ಹೋರಾಟನೂ ಒಟ್ಟು ತರಬೇಡಿ, ನೀವು ಸಾಹಿತ್ಯನ ಬೀದಿಗೆ ತಗೊಂಡ್ ಬಂದು ನಿಲ್ಲಿಸ್ಬೇಡಿ ಅಂತ ಹೇಳಿ ಸಾಹಿತ್ಯವನ್ನ ಸಂಭ್ರಮವಾಗಿ ಆಚರಿಸುವ ಸಾಹಿತ್ಯ ಸಂಭ್ರಮ ಶುರುವಾದವಾಗ ಅದು ಯಾವ್ಯಾವ್ದೋ ಬೇರೆ ಬೇರೆ ಕಡೆಗಳಲ್ಲಿ ನಡೆಯುವಂತ ಕಾರ್ಪೊರೇಟ್ ಸಾಹಿತ್ಯ ಉತ್ಸವಗಳನ್ನ ಅದು ನಮ್ಮ ವೆರಿ ಓನ್ ಧಾರವಾಡಕ್ಕೆ ಬಂದವಾಗ ಅದಕ್ಕೆ ಎಂಟ್ರಿ ಫೀನೇ ಸಾವಿರಗಟ್ಲೆ ಇಟ್ಟವಾಗ ಐನೂರೇ ಜನ ಬರ್ಬೇಕು, ಅದಕ್ಕಿಂತ ಜಾಸ್ತಿ ಬಂದಿರೋರೆಲ್ಲ ಹಚ ಹಚ ನೀವು ಹೊರಗಡೆ ಇರ್ಬೇಕು ಅಂತ ಹೇಳಿದವಾಗ, ಸಾಹಿತ್ಯ ಇರೋದು ದುಡ್ಡು ಕೊಟ್ಟೋರಿಗೆ ದುಡ್ಡಿರೋರಿಗೆ ಅಂತ ಅಷ್ಟೇ ಅಲ್ಲ, ಸಾಹಿತ್ಯ ಇರೋದು ಸಾಹಿತ್ಯ ಬರೆಯೋರಿಗೆ ಅಷ್ಟೇ ಅಲ್ಲ, ಸಾಹಿತ್ಯ ಅನ್ನುವಂಥದ್ದು ಇರೋದು ಜನರಿಗೋಸ್ಕರ. ಸೊ ಜನರಿಂದ ಸೃಷ್ಟಿಯಾಗೋದು, ಜನರ ಸಂವೇದನೆಯಿಂದ ಸೃಷ್ಟಿಯಾಗುವ ಸಾಹಿತ್ಯನ ನಾವು ಜನರ ಹತ್ರ ಕರ್ಕೊಂಡು ಹೋಗ್ಬೇಕೇ ಹೊರತು ನಾವು ಎ ಸಿ ರೂಮಲ್ಲಿ ಕೂತು ಎಲ್ಲ ಪ್ರತಿನಿಧಿ ಶುಲ್ಕ ತೆತ್ತು ಸಂವಾದ ನಡೆಸೋದಿದೆಯಲ್ಲ, ಅದು ಸಂಭ್ರಮನೂ ಅಲ್ಲ, ಅದು ಉತ್ಸವನೂ ಅಲ್ಲ ಅಂತ ಹೇಳ್ತಾ ಒಂದು ಪ್ರತಿರೋಧದ ಸಲುವಾಗಿ ಮೇ ತಿಂಗಳು ಎರಡ್ ಸಾವಿರದ ಹನ್ನೆರಡು ಮೇ ಹತ್ತೊಂಬತ್ತನೇ ತಾರೀಕು ಮೊದಲ ಮೇ ಸಾಹಿತ್ಯ ಮೇಳ ಧಾರವಾಡದಲ್ಲಿ ಉದ್ಘಾಟನೆ ಆಯ್ತು, ಸ್ಟಾರ್ಟ್ ಆಯ್ತು. ಮೊದಲು ಇದು ಶುರುವಾದವಾಗ ಖಂಡಿತವಾಗಿ ನಾವು ಹತ್ತು ಮೇಳ ಮಾಡ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ. ಒಂದು ಐತಿಹಾಸಿಕ ಸಂದರ್ಭದಲ್ಲಿ ಇದು ಶುರುವಾಯ್ತು. ಇದರಲ್ಲಿ ಕವಿಗಳು, ಕಲಾವಿದರು, ಅಕಾಡೆಮಿಷಿಯನ್ಸು, ಹೋರಾಟಗಾರರು ಮತ್ತೆ ಜನರಿಗೋಸ್ಕರ ಮಿಡಿಯುವಂತಹ ಎಲ್ಲರೂ ಇದರಲ್ಲಿ ಭಾಗವಹಿಸಿದ್ರು. ಸೊ ಎಲ್ಲರೂ ಭಾಗವಹಿಸಿ ಈ ನಾಡು ಇವತ್ತು ಏನಾಗಿದೆ, ಯಾಕೆ ಹೀಗಿದೆ, ಇದರ ನಿನ್ನೆ ಹೇಗಿತ್ತು, ಇವತ್ತು ಏನಾಗಿದೆ, ಹಂಗಾದ್ರೆ ಮುಂದಿರುವ ಹೊರದಾರಿಗಳೇನು, ಇದ್ರ ಬಗ್ಗೆ ಎಲ್ಲ ನಾವು ಒಟ್ಟು ಕೂತು ಚರ್ಚೆ ಮಾಡಿದವಾಗ, ಏ ಇದನ್ನ ಇಲ್ಲಿಗೆ ಬಿಡಬಾರ್ದು, ಇದನ್ನ ಧಾರವಾಡಕ್ಕಷ್ಟೇ ಬಿಡಬಾರ್ದು, ಇದನ್ನ ನಾವು ಮುಂದೆನೂ ಸಹ ತಗೊಂಡೋಗ್ಬೇಕು ಅನ್ನುವ ವಿಚಾರ ಹಲವರಲ್ಲಿ ಬಂದವಾಗ ಮುಂದಿನ ವರ್ಷ ಮೇ ತಿಂಗಳಲ್ಲಿ ಈ ಸಾ ಮೇ ಸಾಹಿತ್ಯ ಮೇಳ ನಡೀತಾ ಹೋಯ್ತು. ಇದನ್ನ ಮೇ ತಿಂಗಳಲ್ಲೇ ಮಾಡಿರೋದಕ್ಕೆ ಒಂದು ಉದ್ದೇಶ ಇದೆ. ಮೇ ಅನ್ನುವಂಥದ್ದು ಪ್ರತಿರೋಧಕ್ಕೆ ಹೆಸರಾಗಿರುವಂತಹ ಒಂದು ಮಾಸ. ಮೇ ಒಂದನೇ ತಾರೀಕು ಬೆವರಿನ ಬೆಲೆ ಏನು ಅಂತ ತಿಳಿಸಿಕೊಟ್ ತಿಳಿಸಿಕೊಡುವಂತಹ ಶ್ರಮಿಕರ ದಿನ. ಸೊ ಹಾಗನ್ ಕೂಡಲೇ ಮೇ ಅಂತ ಹೇಳಿದ ಕೂಡಲೇ ಕೆಂಬಾವುಟ ಹಿಡಿದೋಗಿರೋ ಹಿಡ್ದಿರೋರ ದಿನ ಅಂತ ಯಾರು ಭಾವಿಸಬಾರ್ದು. ಮೇ ತಿಂಗಳನ್ನ ಸ್ಪ್ರಿಂಗ್ ಫೆಸ್ಟಿವಲ್ ಅಂತ ಕೂಡ ಮಾಡ್ತಾರೆ. ಸ್ಪ್ರಿಂಗ್ ಅಂತಂದ್ರೇನು? ಅದು ಚಿಮ್ಮುವಂಥದ್ದು, ಚಿಗುರುವಂಥದ್ದು. ಆ ಚಿಗುರು ಹಳೆಯ ಎಲೆಯನ್ನ ಜೀರ್ಣಿಸ್ಕೊಂಡು ಆಕಾಶದ ಕಡೆ ಮುಖ ಮಾಡಿ ಹೊರಬರುವಂತಹ ಒಂದು ಚೈತನ್ಯದ ಒಂದು ಉತ್ಸಾಹದ ಸಂಕೇತ. ಅದೇ ರೀತಿ ಮೇ ಅನ್ನುವಂಥದ್ದು ಪ್ರತಿರೋಧದ ಸಂಕೇತ. ಯಾವ್ದನ್ನ ನಾವು ಬಾಯಿ ಮುಚ್ಕೊಂಡು ಇದು ತನಕ ಮೂಕಾಂಬಿಕೆಯರಾಗಿ ಸಹಿಸಿದ್ರು, ಮೂಕಪ್ಪಾಗಿ ಏನೇನನ್ನ ಸಹಿಸಿದ್ರು ಅದನ್ನೆಲ್ಲ ಹೇಳುವಂತ ಕಾಲ ಮೇ ತಿಂಗಳು. ಸೊ ಈ ಮೇ ತಿಂಗಳನ್ನ ನಾವು ಒಂದು ಸಂಕೇತವಾಗಿ ಇಟ್ಕೊಂಡು ಒಂದು ಪ್ರತಿರೋಧ, ಇನ್ನೊಂದು ಹೊಸತನ, ಹೊಸ ಯೋಚನೆಗಳು. ಸೊ ಇದೆರಡೂ ಚಿಮ್ಮುವಂತಹ ಸಂದೇಶಗಳು ಇದ್ರೊಳಗೆ ಇರಬೇಕು ಅಂತ ಹೇಳಿ ಮೇ ಸಾಹಿತ್ಯ ಮೇಳವನ್ನ ಶುರು ಮಾಡಿದ್ವಿ. ಈ ರೀತಿಯಾಗಿ ಹತ್ತು ವರ್ಷ ಕೋವಿಡ್ ಅಲ್ಲಿ ಎರಡು ವರ್ಷ ಸ್ವಲ್ಪ ಅಡಚಣೆ ಉಂಟಾಗಿ ಹತ್ತನೇ ಮೇ ಸಾಹಿತ್ಯ ಮೇಳ ಈ ಸಲ ಬಂದಿದೆ. ಈ ಮೇ ಸಾಹಿತ್ಯ ಮೇಳದಲ್ಲಿ ಇವತ್ತು ನಮ್ ಎಲ್ಲರನ್ನ ಬಾಧಿಸ್ತಾ ಇರುವಂತದ್ದು ಧರ್ಮ ರಾಜಕಾರಣ. ಧರ್ಮ ಮತ್ತು ರಾಜಕಾರಣ ಅನ್ನುವಂಥದ್ದು ಎಷ್ಟು ಆ, ಕೇವಲ ಸಂಸತ್ತನ್ನ ಅಥವಾ ಧಾರ್ಮಿಕ ಸ್ಥಳಗಳನ್ನ ಅಷ್ಟೇ ಅಲ್ಲ, ಮನೆ ಮನೆಗಳನ್ನ, ಮಠಗಳನ್ನ, ಮನಸ್ಸುಗಳನ್ನ, ಶಾಲೆಯನ್ನ, ಬೀದಿಯನ್ನ, ವ್ಯಾಪಾರವನ್ನ. ನೀವೊಂದ್ ಕಲ್ಲಂಗಡಿ ಹಣ್ಣು ತಗೊಳಕ್ ಹೋಗ್ತೀನಿ, ಒಂದು ಹೂ ತಗೊಳಕ್ ಹೋಗ್ತೀನಿ ಅಂತಂದ್ರೆ ಅಲ್ಲಿ ಧರ್ಮನ ತಂದಿಡ್ತಾ ಇದ್ದಾರೆ. ನಾವು ಮನೆಗ್ ತಿನ್ನಕ್ಕೆ ಏನೋ ತಗೊಂಬಂದಿದ್ವಿ ಅಂದ್ರೆ ಆ ವಸ್ತುವಿನಲ್ಲಿ ನಾವ್ ಏನ್ ತಿಂತೀವಿ, ಏನ್ ಯೋಚನೆ ಮಾಡ್ತೀವಿ, ಯಾವ ಬಟ್ಟೆ ತೊಡ್ತೀವಿ, ಇದು ಯಾವ ಬಣ್ಣ, ಇದು ಎಲ್ಲದನ್ನ ಧರ್ಮಕ್ಕೆ ಹಚ್ತಾ ಇದ್ದಾರೆ ಇವತ್ತು. ಸೊ ಈ ಧರ್ಮ ಮತ್ತು ರಾಜಕಾರಣ ಅನ್ನುವಂಥದ್ದು ತುಂಬಾ ಶಕ್ತಿ ಇರುವಂತದ್ದು, ಜನರಿಗೆ ಒಳ್ಳೇದ್ ಮಾಡಕ್ಕೆ, ಲೋಕಹಿತ ಮಾಡ್ಲಿಕ್ಕೆ ತುಂಬಾ ಶಕ್ತಿ ಇರುವಂತಹ ಎರಡು ಟೂಲ್ಗಳು ಧರ್ಮ ಮತ್ತೆ ರಾಜಕಾರಣ. ಆದ್ರೆ ಇವತ್ತು ಲೋಕಹಿತಕ್ಕಾಗಿ ಬಳಕೆ ಆಗದ್ರ ಬದಲು ಲೋಕ ಕಂಟಕಕಾರಿಯಾಗಿ ಈ ಎರಡೂ ವಿಚಾರಗಳನ್ನ ಬಳಸ್ಕೊಳ್ತಾ ಇರೋದ್ರಿಂದ, ಒಂದು ಸಂವಿಧಾನವನ್ನ ನಂಬಿರೋರು, ಅದು ಎಂತ ಸಂವಿಧಾನ ನಮ್ದು? ಸರ್ವಧರ್ಮ ಸಮಭಾವದ ಸಂವಿಧಾನ. ಧರ್ಮ ನಿರಪೇಕ್ಷ ಅನ್ನುವುದರ ನಿಜವಾದ ಅರ್ಥ ಸರ್ವಧರ್ಮ ಸಮಭಾವದ. ಸರ್ವಧರ್ಮಗಳನ್ನ ಸಮಭಾವದಿಂದ ಕಾಣಬೇಕಾಗಿರುವಂತಹ ಸಹಬಾಳ್ವೆಯ ಭಾರತದಲ್ಲಿ ಇವತ್ತು ನಾವು ಏನನ್ನ ಮಾಡಕ್ ಹೋಗ್ತಾ ಇದೀವಿ? ನಮಗ್ ನಾನೂರು ಜನ ಸಂಸತ್ತಲ್ಲಿ ಬೇಕು ಅಂತ ಕೇಳ್ತಿರೋದು ಯಾತಕ್ಕೋಸ್ಕರ? ಲೋಕಹಿತಕ್ಕೋಸ್ಕರನ? ಅದು ಖಂಡಿತವಾಗಿ ಅಲ್ಲ. ಇಂಥ ಹತ್ತು ಹಲವು ಒಳಸುಳಿಗಳನ್ನ ಧರ್ಮ ಮತ್ತು ರಾಜಕಾರಣದ ಹೆಸರಲ್ಲಿ ವರ್ತಮಾನದಲ್ಲಿ ಏನೇನಾಗ್ತಾ ಇದೆ, ಕಾರ್ಯಾಂಗ, ರಾಜ್ಯಾಂಗ, ಶಾಸಕಾಂಗದಲ್ಲಿ, ಶಿಕ್ಷಣದಲ್ಲಿ, ಮಾಧ್ಯಮ ಕ್ಷೇತ್ರದಲ್ಲಿ, ಕೋರ್ಟ್ಗಳಲ್ಲಿ, ಒಳಗೆ ಹೊರಗೆ, ಚಳುವಳಿಗಳಲ್ಲಿ ಎಲ್ಲೆಲ್ಲಿ ಏನೇನಾಗ್ತಾ ಇದೆ ಅನ್ನುವಂತಹ ಸೂಕ್ಷ್ಮ ವಿಷಯಗಳನ್ನ ಮಾತಾಡಕ್ಕೆ, ಚರ್ಚೆ ಮಾಡಕ್ಕೆ, ಮುಕ್ತವಾಗಿ ಸಂವಾದ ಮಾಡಕ್ಕೆ ಈ ಸಲ ಕೊಪ್ಪಳದಲ್ಲಿ ನಾವೆಲ್ಲ ಸೇರ್ತಿದೀವಿ. ನಾವೆಲ್ಲ ಅಂತಂದ್ರೆ ಕೇವಲ ಕೊಪ್ಪಳ ಆದ್ರೆ ಸುತ್ತಮುತ್ತಲಿನವರಲ್ಲ, ನಮ್ ಬೆನ್ನನ್ನ ನಾವೇ ತಟ್ಕೊಳ್ಳೋರು ಸೇರ್ತಾ ಇಲ್ಲ. ಇಲ್ಲಿ ಎಲ್ಲ ಸಮಾನ ಮನಸ್ಕರು, ಲೋಕಹಿತವನ್ನ ಬಯಸುವಂತವ್ರು, ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಟಿರುವಂತವ್ರು, ಡೆಮಾಕ್ರೆಟಿಕ್ ವ್ಯಾಲ್ಯೂಸ್ ಅಂತ ನಾವೇನ್ ಹೇಳ್ತೀವೋ ಪ್ರಜಾಪ್ರಭುತ್ವ ಮೌಲ್ಯದಲ್ಲಿ ನಂಬಿಕೆ ಇಟ್ಟಿರುವಂತವ್ರು, ಈ ದೇಶದ ಒಳ್ಳೇದಕ್ಕೋಸ್ಕರ ನಾನು ಕೊನೆ ತನಕ ನನ್ನ ಪ್ರಾಣವನ್ನಾದ್ರೂ ಉಸಿರನ್ನಾದ್ರೂ ಕೊಡ್ತೀನಿ ಅಂತ ಯಾರ್ಯಾರು ಹೇಳ್ತಾರೋ ಅಂತವ್ರೆಲ್ಲರೂ ಬೇರೆ ಬೇರೆ ರಾಜ್ಯಗಳಿಂದ, ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಂದು ಕೊಪ್ಪಳದಲ್ಲಿ ಸೇರ್ತಾ ಇದ್ದಾರೆ. ಹಂಗಾಗಿ ನಿಮ್ಗೆ ಏನೇ ಇರ್ಲಿ, ಕೊಪ್ಪಳದಲ್ಲಿ ಮೇ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಕೊಪ್ಪಳದಲ್ಲಿರೋರು, ರಾಜ್ಯದಲ್ಲಿರೋರಿಗೆ ಬೇರೆ ಬೇರೆ ಏನೇನೋ ಇರ್ಲಿ, ಅದೆಲ್ಲದನ್ನು ಬಂದ್ ಮಾಡಿ. ಆ ಮದುವೆಗೆ ಹೋಗ್ಬೇಡಿ, ಆ ಗೃಹ ಪ್ರವೇಶಕ್ಕೆ ಹೋಗ್ಬೇಡಿ, ಅದನ್ನ ಮುಂದೆ ಹಾಕಿದ್ರಾಯ್ತು, ಏನು ತೊಂದರೆ ಇಲ್ಲ. ಯಾಕೆಂದ್ರೆ ಈ ಮೇ ಇಪ್ಪತ್ತೈದು ಇಪ್ಪತ್ತಾರು ಇನ್ನೊಂದ್ಸಲ ಬರಲ್ಲ. ನೀವೆಲ್ಲರೂ ಇವತ್ತೇ ನಿಮ್ ನಿಮ್ಮ ಟಿಕೆಟ್ಗಳನ್ನ ಬುಕ್ ಮಾಡ್ಕೊಳ್ಬೇಕು, ನಿಮ್ ದಾರಿನ ಕೊಪ್ಪಳದ ಕಡೆಗೆ ತಿರುಗಿಸ್ಬೇಕು. ನಮ್ಮ ನಡಿಗೆ ಕೊಪ್ಪಳದೆಡೆಗೆ ಹತ್ತನೇ ಮೇ ಸಾಹಿತ್ಯ ಸಮ್ಮೇಳನಕ್ಕೋಸ್ಕರ ಈ ಚರ್ಚೆ ಮತ್ತು ಸಂವಾದಕ್ಕೆ ಬರ್ತೀರಲ್ಲ ನೀವೆಲ್ಲ?